ಕೃಷ್ಣಣ್ಣ, ನಿಮ್ ತಮ್ಮಾರ್ ಬರ್ತಾವಂದ್ರಲ್ಲ, ಪ್ಯಾಟಿಗೆ ಹೋದಾರ ಬರ್ಲೇ ಇಲ್ಲಲ್ಲ.
ನಮ್ಮ ತಮ್ಮರು ಕಲಿಯೋದು ಮುಗ್ದೈತಿ, ಏನ ಜಾಬು ಮಾಡ್ತೇನೆ ಅಂದಾರ.
ಹಾ ಹಾ
ಅದಕ್ಕ ಇವತ್ತು ಅದ್ರ ಬಗ್ಗೆ ಮಾತಾಡಕ ಊರಿಗೆ ಬರಾಕತ್ತಾರ. ಈಗ ಅದ್ಯಾಗ ಅದಾರ, ಬರಾಕತ್ತಾರ.
ಹಾ ಬರಾಕತ್ತಾರ, ಸಾಯಂಕಾಲ ಬರ್ತಾರಣ್ಣ.
ಹಾ, ಬರ್ತಾರ, ಸಾಯಂಕಾಲ ಬರ್ತಾರ. ನೋಡಪ್ಪ, ನನ್ನ ಮ ನಮ್ಮ ತಮ್ಮಗಳು ನನ್ ಭಾಳ ಪ್ರೀತಿ ನನ್ನ ಮ್ಯಾಗ ಅವ್ರ.
ಹ್ಮ್ ಹ್ಮ್
ಹಿಂಗಾಗಿ ಇವತ್ತ ನಾನು ಯಾವ್ದೋ ಒಂದು ಬಿಸ್ನೆಸ್ ಮಾಡ್ಬೇಕಂತ ಇಬ್ಬರು ಫೋನ್ ಹಚ್ಚಿದ್ರು. ಇವತ್ತು ಬರಾಕತ್ತಿದ್ರು ಅವ್ರು, ಬರಾಕತ್ತಾರ. ಈಗ ಇಲ್ಲಿ ಹಾದ್ಯಾಗ ಅದಾರ, ಬರ್ತಾರ ಅವರು.
ಹ್ಮ್
ನಾನು ಬಿಟ್ಟಿರಂಗೆ ಒಟ್ಟ.
ಮತ್
ನನಗೂ ಮದುವೆ ಆಗಿಲ್ಲ, ನಂಗ ಅಪ್ಪ ಅಮ್ಮನೂ ಇಲ್ಲ.
ನೀನಂತ್ರು ಮದುವೆ ಅಂತೂ ಆಗ್ಲಿಲ್ಲ, ಮತ್ತೆ ಅವ್ರಿಗೆ ತಮ್ಮರಿಗೆಲ್ಲ ಎಲ್ಲಾರ ನೋಡ್ತೀಯ, ಮದುವೆ ಗಿದ್ವಿ ಮಾಡ್ ಮಾಡಂಗದೀಯ ಏನಿಲ್ಲ?
ಹರೀಶ, ಗಿರೀಶ ನನ್ನ ಎರಡು ಪ್ರಾಣ, ನನ್ನ ಎರಡು ಕಣ್ಣಿದ್ದಂಗ ಅವರು.
ಹಾ ಹಾ
ಅವ್ರು ಏನು ಅಂತಾರಲ್ಲ ಅದಕ್ಕೆಲ್ಲ ರೆಡಿ ಮಾ ನಾನು.
ಅಲ್ಲ ಕೃಷ್ಣಣ್ಣ, ನೀನಂತ ನೀನ್ ಯಾಕೆ ಮದುವೆ ಹೋಗ್ಲಿಲ್ಲ?
ಅಲ್ಲಪ್ಪ, ನಮ್ಮ ತಮ್ಮಗಳು ನನ್ನ ಮಕ್ಳು ಇದ್ದಂಗೆ ಅದಾರ. ನಾ ಯಾಕೆ ಮದುವೆ ಆಗಲಿ? ಅವರ ನನ್ನ ಎರಡು ಕಣ್ಣು. ಅವ್ರು ಏನ್ ಹೇಳ್ತಾರ ಅದಕ್ಕೆ ನಾನು ನಡ್ಕಂತ ಹೋಗ್ತಾನೆ. ನಮ್ಮ ತಂದೆ ತಾಯಿ ಹೋಗಿಂದ ನಮ್ಮ ತಮ್ಮಗಳು ನನ್ನ ಮಕ್ಳು ಇದ್ದಂಗ. ಅವ್ರು ಜೋಪಾನ ಮಾಡೋದು ನನ್ನ ಜವಾಬ್ದಾರಿ ಕೊಟ್ಟಾನ ನಮ್ಮಪ್ಪ ನಮ್ಮವ್ವ ಏನದಾರಲ್ಲ, ನನ್ನ ಜವಾಬ್ದಾರಿ ಕೊಟ್ಟಾರ. ಅವ್ರ ಮಕ್ಕಳು ಸಮಾನ ಅದಾರ ನನಗೀಗ. ಅವ್ರು ಹೇಳಿದ್ದ ವೇದ ವಾಕ್ಯ ನನಗ.
ಹಿಂಗ ಇರುವ ಹಿಂಗ ಇರ್ರಿ ಅಣ್ಣ ತಮ್ಮ ಎಲ್ಲಾರು, ಯಾರ ಕಣ್ಣು ಬೀಳಂಗ ಏನ್ ಮಾಡಂಗ ಹಿಂಗ ಇದ್ಗ ಚೆನ್ನಾಗ್ ನಕ್ ನಕ್ಕಂತ ಹಿಂಗ ಹೋಗ್. ಅಯ್ಯೋ ಕೃಷ್ಣ, ನೆನದವ್ರ ಮನದಲ್ಲಿ ನಮ್ಮ ತಮ್ಮರು ಬಂದೇ ಬಿಟ್ರಿ ಅಲ್ಲಿ.
ಹೌದಲ್ಲ, ನಮ್ಮ ಹರೀಶ ಗಿರೀಶ ನನ್ನ ತಮ್ಮಗಳು ಇಬ್ಬರು ಬಂದ್ಬಿಟ್ರಲ್ಲ, ನನಗೆ ಬಹಳ ಖುಷಿ ಆಯ್ತು ಇವತ್ತು ನನಗೆ. ಚಂದ್ರಪ್ಪ, ನಮ್ಮ ತಮ್ಮಗಳು ಬಹಳ ಬಿಸಿಲಿಂದ ಬಂದ್ಬಿಟ್ಟಾರಪ್ಪ.
ಹಾ
ಅವ್ರಿಗೊಂದ್ ನಾಲ್ಕು ಎಳ್ನೀರು ಹಂಗ ಹಾಕೊಂಡ್ ಬಂದ್ಬಿಡಪ್ಪ.
ಆಯ್ತು ಆಯ್ತು.
ಎರಡು ಒಂದು ಸಾಲಿಗೆ ನೀರು ಬಿಟ್ಟಿದ್ದೆ, ಅವನ್ನೆಲ್ಲ ಸಾಲು ಬಗದು ನಾಲ್ಕು ಎಳ್ನೀರು ಹಾಕೊಂಡ್ ಬಂದ್ಬಿಡಪ್ಪ.
ಹಾ
ತಮ್ಮರು ಬಹಳ ಖುಷಿಯಿಂದ ಬಂದ್ಬಿಟ್ಟದಾರ ಇವತ್ತು.
ಸರಿ ಸರಿ,
ನನಗೂ ಬಹಳ ಖುಷಿ ಆಗ್ಬಿಟ್ಟೈತಿ. ಇದು ನಾಲ್ಕು ಎಳ್ನೀರು ಕರ್ಕೊಂಡ್ ಬರಪ್ಪ.
ಆಯ್ತು, ತಗೊಬರ್ತೇನೆ ತಗೊಬರ್ತೇನೆ.
ಅಣ್ಣ ಬರ್ರಿ ತಮ್ಗುಳ, ಬರ್ರಿ ತಮ್ಗುಳ, ಬರ್ರಿ ಬರ್ರಿ ಬರ್ರಿ.
ಅಣ್ಣ ಅಣ್ಣ,
ನೀವು ಬರ್ತಾ ಇದ್ದಿದ್ದ ಅಂತ ಕಾಯಕತ್ತೀನಿ ನಾನು.
ನಾ ಬಾಳ ಖುಷಿ ಆಯ್ತಣ್ಣ ನಿನ್ ನೋಡಿ. ಎಷ್ಟ್ ವರ್ಷ ಆತಣ್ಣ ಏನ್ ನೋಡ್ದಣ್ಣ, ಬಾರಿ ಚಂದ ಅಡಿಕೆ ತೋಟ
ನೋಡಪ್ಪ, ಅಡಿಕೆ ತೋಟ ಹೆಂಗ್ ಬೆಳೆಸೀನಿ ನೋಡಲ್ಲಿ, ತೆಂಗಿನ ಗಿಡ
ಬಾರಿ ಚಂದ.
ಭಾರಿ ಬೆಳೆಸಿ ಅಣ್ಣ, ಅಡ್ಡಿಲ್ಲ ಅಣ್ಣ.
ಹಾ ಅಣ್ಣ ಅಂದ್ರ ನಿನ್ನಂಗಿರ್ಬೇಕಣ್ಣ, ಬಾರಿ ಬೇಷ ಅಣ್ಣ. ಅಣ್ಣ ಅಡಿಕೆ ತೋಟ ಎಷ್ಟು ಬೆಳೆಸ್ಬಿಟ್ಟೆ ಅಣ್ಣ.
ಓ
ನಾನು ಅಡಿಕೆ ಗಿಡನ ನೋಡಿದ್ದಿಲ್ಲ, ಎಲ್ಲಾ ಬೀಜ ಬಿಟ್ಬಿಟ್ಟವಲ್ಲ ಇದ್ರಾಗ.
ನಮ್ಮ ಅಣ್ಣ ಅಂದ್ರ ಹಂಗ ಬಿಡ, ತೆಂಗಿನ ಗಿಡದ ಅಡಿಕೆ ಗಿಡದ ಬುಡ ನೋಡ, ಈಟಿ ಈಟ ದಪ್ಪ ಈಟಿ ಈಟ್ ಉದ್ದ ಕಾಣ್ತಾವ ಹಂಗ ಮ್ಯಾಗಿನ ಮಟನ.
ಅಣ್ಣ ತೆಂಗಿನ ಮರ ಎಷ್ಟು ಉದ್ದ ಅದಾವಣ್ಣ, ಅಷ್ಟು ಕಾಯಿ ಬಿಟ್ಬಿಟ್ಟವ.
ಓ
ನಾ ಹೋಗುವಾಗ ಈಟ ಸಣ್ಣದಿದ್ದಿಲ್ಲ ನಾವು.
ನೀವು ಬರ್ತೀರಂತ ಅಷ್ಟುದ್ದ ಬೆಳೆಸ್ಬಿಟ್ಟನಪ್ಪ ಅವನ್ನ.
ಬಾರಿ ಬೇಸಿ ಅಣ್ಣ, ನೀರ ಬಾರಿ ಹಾಸ್ಬಿಡಿ.
ನೀವು ಬರೋದ್ರೊಳಗ ಎಳ್ನೀರ್ ಕುಡಿತೀರಂತ ಅಷ್ಟು ಉದ್ದಕ್ಕೆ ಬೆಳೆಸ್ಬಿಟ್ಟನಿ
ಹ್ಞೂನಣ್ಣ. ಅಯ್ಯೋ ಅಣ್ಣ,
ನಮ್ಮಣ್ಣ ಪ್ರೀತಿಂತ್ರ ಮದ್ವೆ ಆಗ್ಲಿ ಹಂಗ ಎಲ್ಲ ತೋಟನ ಗಿಡನ ಮರನ ಎಲ್ಲ ಮಕ್ಕಳಂಗ್ ಬೆಳೆಸಿಬಿಟ್ಟ ನಮ್ಮಣ್ಣ.
ಏನಣ್ಣ ಅಣ್ಣ ಈ ತರ ಎಲ್ಲ ಬೆಳ್ಳ ಮಾಡ್ಕೊಂಬಿಟ್ಟಿಯಲ್ಲ ಅಣ್ಣ, ಯಾಕಣ್ಣ?
ನಮ್ಮಣ್ಣಂಗ ಅಡ್ಡಿಲ್ಲ
ನಿಮ್ಗೋಸ್ಕರಪ್ಪ.
ಅಣ್ಣ
ತಮ್ಮ,
ಹೇಳ.
ನೀವು ಬರ್ತೀರಂತ ಅಡಿಕೆ ತೋಟನೂ ಬೆಳೆಸೇನಿ, ತೆಂಗಿನ ತೋಟನೂ ಬೆಳೆಸೇನಿ, ಬಾಳಿ ತೋಟನೂ ಬೆಳೆಸೇನಿ.
ಹ್ಮ್ ಹ್ಮ್ ಹ್ಞೂ
ನಡ್ರಿ ಒಂದ್ಸಲ ಹೊಲ ನೋಡ್ಕೊಂಡ್ ಬರ್ವಂತ್ರಿ ಅಂತ ನಡ್ರಿ.
ಬಾರಣ ತೋರ್ಸ್ಕೊಂಬರ್ವಂತ ಬಾರಣ ಎಲ್ಲ.
ಬರೋಣ ಬರೋಣ ಬಾ ಅಣ್ಣ, ತೋರ್ಸ್ ಬಾ ಬಾ ಅಣ್ಣ. ನಮ್ಮ ಅಣ್ಣ
ಅಣ್ಣ ಅಡಿಕೆ ಬಾರಿ ಬೆಳೆಸಿ ಬಿಡಣ ಅಣ್ಣ, ಬುಡ ನಾವು ಈಟಿಟ್ ದಪ್ಪ ಅದಾವು.
ಗೊಬ್ಬರ ಹಾಕ್ಯಾನ ನಮ್ಮ ಅಣ್ಣ, ಏನು ಸ್ವಲ್ಪ ಹಾಕ್ತಾನ ಗೊಬ್ಬರನ, ಭಾರಿ ಹಾಕ್ತಾನ ಅಣ್ಣ.
ಹರೀಶ, ಅಡಿಕೆ ಗಿಡ ಏನ್ ನೋಡ್ತಿಪ್ಪ, ಬಾಳೆ ಗಿಡ ನೋಡು ಎಷ್ಟು ಉದ್ದ ಬೆಳೆಸೇನಿ.
ಓ ಅಣ್ಣ. ಹಾ ಓ ಭಾರಿ ಬಿಟ್ಟವಲ್ಲಣ್ಣ ಬಾಳೆಕಾಯಿನೂ ಹಂಗ ಬಿಟ್ಟವ, ಇಟ್ಟುಟ್ಟುದ್ದ ಬಿಟ್ಟವಣ್ಣ ಬಾಳೆಕಾಯಿ.
ಅಣ್ಣ
ಓಪ ಗಿರೀಶ, ಏನು ಹೇಳು?
ಇವ್ನಿಗೆಲ್ಲ ಬೆಳೆಸಿಲ್ಲ, ಹೆಂಗ್ ಬೆಳೆಸಿ ಅಣ್ಣ?
ಒಬ್ನ ಬೆಳೆದಿ ಅಣ್ಣ, ಇನ್ನು ಯಾರ ಆಳ್ ಬಿಟ್ಟಿದ್ರಣ್ಣ?
ನೋಡಪ್ಪ, ಒಬ್ಬನ ಕಡೆ ಅಂತ ಆಗಲ್ಲ,
ಹ್ಞೂ ಇಲ್ಲ ಅಣ್ಣ.
ಹ್ಮ್
ಯಾಕಂದ್ರ ಒಂದ್ ಹತ್ತು ಎಣ್ಣಾಳು ಕರ್ಕಂತಾನೆ,
ಹ್ಞೂ
ಹಾ
ಗೊಬ್ಬರ ಹಾಕಾಕ ಕಳೆ ತೆಗಿಯಾಕ ಮಾಡ್ತಾರ.
ಏನಣ್ಣ ಹೆಣ್ಣಾಳು ಮಾಡ್ತಾರಣ್ಣ ಹೊಸದು
ನಮ್ಮ ಅಣ್ಣ ಮದುವೆ ಅದಕ್ಕಾಗಿಲ್ಲ ಬಿಡ.
ಅಣ್ಣ. ಏನ ನೀನ್ ಎಲ್ಲಾ ಇಷ್ಟು ಮಾಡಿ ಬಾಳೆ ಗಿಡ ಬೆಳೆದಿ, ತೆಂಗಿನ ಗಿಡ, ಅಡಿಕೆ ಪ್ರತಿ ಒಂದು ಎಲ್ಲ ಹಾಕಿ ಅಣ್ಣ. ಮತ್ ಶೇಂಗಾ ಪಂಗ ಹಾಕಿ ಇಲ್ಲ ಅಣ್ಣ?
ಹಾಕಿದ್ನಿಪ್ಪ.
ಹ್ಞೂನಣ್ಣ
ಮತ್ತೆ ಕೂಲಿ ಕೆಲ್ಸಕ್ಕೆ ಹೆಣ್ಣಾಳು ಕರ್ಕೊಂಡಿರ್ತಾರಲ್ಲ, ಒಂದ ಮಕ್ಳು ಅಷ್ಟು ಕಿತ್ಕೊಂಡು ಹೋ ಹರ್ಕಂದ ಹೋಗ್ಬಿಡ್ತಾರ ಅವ್ರು.
ಹ್ಞೂನಣ್ಣ. ಹೆಂಗಸ್ರ ಅಷ್ಟು ಹರ್ಕೊಂಡ ಬಿಟ್ರ
ಹರ್ ಹರ್ಕಂದ ಹೋಗ್ಬಿಟ್ರಪ್ಪ ಅವ್ರು.
ಅಣ್ಣ.
ನಮ್ಮ ಅಣ್ಣನು ಶೇಂಗಾ ಒಟ್ಟು ಬರೀ ಹೆಂಗಸರ ಹರಿದು ಖಾಲಿ ಮಾಡ್ಯಾರ ಅಂತ ನಡಿಯತ್ತ.
ಯಾಕಣ್ಣ ಹಂಗ ಯಾಕ ಅವ್ರಿಗೆ ಕೊಟ್ಬಿಟ್ಟು ಶೇಂಗಾ ಅಷ್ಟು ನಮಗೂ ಒಂದಿಷ್ಟು ಇಡಾಕ್ ಬರ್ಲಿಲ್ಲ?
ಪಗಾರದಾಗ ಕೂಲಿ ಕಮ್ಮಿ ಮಾಡಿಬಿಡ್ತಾರಪ್ಪ ಅವ್ರಿಗೆ.
ಹ್ಞೂ ಹಿಂಗಣ್ಣ ಅಣ್ಣ.
ಹರೀಶ, ಗಿರೀಶ,
ಅಣ್ಣ ಏನಣ್ಣ?
ಅಣ್ಣ
ಭಾಳ ದೂರಲಿಂದ ಬಂದಿರಿ ದಣಕಂಡು,
ಹ್ಞೂನಣ್ಣ
ಅಣ್ಣ
ಎಳ್ನೀರು ಕುಡಿದ್ರಿ, ಮನೆಗೆ ಹೋಗಿ ಸ್ವಲ್ಪ ಫ್ರೆಶ್ ಅಪ್ ಆಗಿ ರೆಸ್ಟ್ ತಗೋರಿ.
ಹ್ಞೂನಣ್ಣ ಹ್ಞೂನಣ್ಣ ಹ್ಞೂನಣ್ಣ.
ಹ್ಮ್
ಆಮೇಲೆ ಊಟಕ್ಕೆ ರೆಡಿ ಮಾಡಿಸ್ತೀನಿ, ಊಟ ಗೀಟ ಮಾಡ್ಕೊಂಡು ಮಾತಾಡೋಣ.
ಸರಿ ಅಣ್ಣ. ಹ್ಞೂ ಅಣ್ಣ.
ಹರೀಶ, ಯಾಕೋ ಸಪ್ಪಗಿದೆಯಲ್ಲಪ್ಪ, ಡಾಕ್ಟರ್ ಕೆಲಸ ಏನಾಯ್ತು?
ಡಾಕ್ಟರ್ ಬಿಡೋಣ ಬ್ಯಾಡ, ಡಾಕ್ಟ್ರ್ ನಾ ಡಾಕ್ಟರ್ ಓದಾಕ ಒಲ್ಲೆ ಅಣ್ಣ,
ಯಾಕಪ್ಪ ಯಾಕಪ್ಪ
ಭಾಳ ಬೇಕು ಬಿಡೋಣ ಖರ್ಚದು ಇಷ್ಟು ಬೇಕಣ್ಣ, ಅದಕ್ಕೆ ನಾವು ಅಲ್ಲೇ ಡಾಕ್ಟರ್ದು ಓದಾಕ
ಎಷ್ಟರ ಖರ್ಚಾಗ್ಲಪ್ಪ, ನಾ ಕೊಡ್ತೇನೆ, ಓದು.
ಕೊಡ್ತೀಯಣ್ಣ. ಎಲ್ಲಿಂದ ಕೊಡ್ತಿದ್ದಿ ರೊಕ್ಕ? ಒಂದಲ್ಲ ಎರಡಲ್ಲ ಭಾಳ ಕೇಳ್ತಾರಣ್ಣ, ಲಕ್ಷ ಗಂಟ್ಲೆ ಕೇಳ್ತಾರಣ್ಣ, ಓದಾಕ ಅಣ್ಣ.
ಎಷ್ಟು ಲಕ್ಷರ ಹೋಗ್ಲಪ್ಪ, ನಾ ಕೊಡ್ತೇನೆ, ಓದಪ್ಪ ಓದು.
ಈಗ ಅಣ್ಣ ಹೇಳಕತ್ತಾನ ಇಲ್ಲ, ಅದೇನ್ ಅನ್ನೋದು ಬಾಯಿ ಬಿಟ್ಟು ಹೇಳ್ಬಿಡು ಅಣ್ಣಗ.
ಹತ್ತು ಲಕ್ಷ ಕೇಳ್ತಾರಣ್ಣ ಓದಾಕ.
ಹತ್ತು ಹಾಕ್ಲಿಪ್ಪ, ಇಪ್ಪತ್ತು ಹೋಗ್ಲಿ, ನೀ ಡಾಕ್ಟರ್ ಓದಿ ಒಳ್ಳೆ ನೌಕರಿ ತಗೊಂಡ್ ಬಾ. ನನ್ನ ಆಶೀರ್ವಾದ ನಿಂದ ಯಾವಾಗಲೂ ಇದ್ದೇ ಇರ್ತೈತಿ.
ಸರಿ ಅಣ್ಣ. ಇವ ಇವನು ಹಂಗದಾನಣ್ಣ, ಕೇಳಣ್ಣ, ಅವಂದು ಐತಿ.
ಗಿರೀಶ, ಇಂಜಿನಿಯರ್ ಕೆಲಸ ಓದಿದ್ಯಲ್ಲಪ್ಪ, ನಿಂದೇನಾಯ್ತಪ್ಪ?
ಏನಣ್ಣ?
ಹೇಳ ಹೇಳ ಅಣ್ಣ ಕೇಳ್ತಾನೆ, ಹೇಳು ಈಗ
ಇಂಜಿನಿಯರ್
ಹೇಳು ಹೇಳು, ತಡವರ್ಸ್ಬೇಡ, ಹೇಳಪ್ಪ.
ಹೇಳು.
ನಿಮ್ಮ ಅಣ್ಣ ಇರೋ ಮಟ್ಟ ಹೆದರಬೇಡ್ರಿ. ಗಿರೀಶ,
ಅಣ್ಣ
ನಿಂದು ಇಂಜಿನಿಯರಿಂಗ್ ಓದಿದ್ದಲ್ಲ, ಏನಾಯ್ತಪ್ಪ?
ನಂದು ಇನ್ ನಂದು ಇಂಜಿನಿಯರಿಂಗ್ ಅಣ್ಣ.
ಹೇಳಿ ಅಣ್ಣನ ಹತ್ರ ಹೇಳಿ. ಕೇಳೋಣ, ಬಿಡಬಾರ್ದು, ಕೇಳೋಣ ಅವನ್ನ.
ಹೇಳಪ್ಪ, ಯಾಕೆ ತಡವರ್ತಿ ಹೇಳ, ಏನಾಗೈತಿ?
ಒಂದು ಹುಡುಗಿ ಒಂದು ಹುಡುಗಿನ ಇಷ್ಟಪಟ್ಟೆ ಅಣ್ಣ, ಎಲ್ಲ ದುಡ್ಡು ಹಾಳಾದ್ವು, ಎಲ್ಲ ಹಾಳಾದ್ವು ಅಣ್ಣ.
ನೋಡೋಣ.
ಆಮ್ಯಾಗ ವಿದ್ಯೆನೂ ನನಗೆ ಹತ್ತಲಿಲ್ಲ ಅಣ್ಣ. ನಾನು ಒಲ್ಲೆ ಅಣ್ಣ.
ಮತ್ ಏನ್ ಮಾಡ್ಬೇಕಂತ ಮಾಡಿಪ್ಪ?
ಇಲ್ಲ ಅಣ್ಣ, ನಾ ಏನರ ಮಾಡಿ ನಿನ್ನ ಜೊತೆಗೆ ಇಲ್ಲೇ ಆತ ತೋಟದಾಗ ಕೆಲಸ ಮಾಡ್ಕೊಂತ ಇರೋಣಂತ ಮಾಡೇನಿ.
ಬೇಡಪ್ಪ, ನನ್ನ ಕಷ್ಟ ನಿನಗೆ ಬೇಡ, ಆಗಿದ್ದಾಗೋಯ್ತು. ಮುಂದೆ ಓದು ಸರಿಯಾಗಿ, ಎಷ್ಟು ದುಡ್ಡು ಖರ್ಚಾಗಲಿ ನಾ ಖರ್ಚು ಮಾಡ್ತೇನೆ, ಓದಿ.
ಹೋದ.
ನನ್ನ ನಮ್ಮ ಅಣ್ಣ ಎಷ್ಟು ನಾನು ಕಷ್ಟ ಪಟ್ಟಿದ್ದಾನಲ್ಲ ಅಷ್ಟು ಓದಿ ತೋರಿಸ್ತಾನೆ ಅಂತ ಹೇಳಿ ನೋಡು. ಹರೀಶ ಎಷ್ಟು ಡಾಕ್ಟರ್ ಓದಿ ಎಷ್ಟು ಕಷ್ಟ ಪಡ್ತಾನ, ಅವ್ನ್ ಎಷ್ಟು ದುಡ್ಡು ಓದಿರ್ತಾನೆ ಅಂತ ಹೇಳಿಲ್ಲ, ಓದ್ತಾನ.
ಹ್ಮ್
ನೀನು ಅದೇ ತರ ಅವನಂಗ ಇಂಜಿನಿಯರ್ ಓದಿ ನಿಮ್ಮ ಅಣ್ಣನ ಹೆಸರು ಉಳಿಸ್ಬೇಕು, ಎಷ್ಟು ದುಡ್ಡರ ಖರ್ಚಾಗ್ಲಿ.
ಆತಣ್ಣ, ತಪ್ಪಾಗ್ಬಿಡ್ತು, ಇನ್ನೊಮ್ಮೆ ಹಿಂಗೆ ಮಾಡಲ್ಲ. ಈ ಪಟ್ ಮತ್ತೆ ಓದ್ತಾನಣ್ಣ.
ಆಯ್ತು ನಡಿ, ಮನೆಗೆ ಹೋಗ ನಡ್ರಿ,
ಬಾ ಅಣ್ಣ, ಹೋಗ್ಬ.
ನೋಡಿ ನಡ್ರಿ, ಸ್ವಲ್ಪ ತೋಟದ ಕೆಲಸ ಐತಿ, ಬರ್ತೇನೆ.
ಹ್ಞೂನಣ್ಣ. ಅಣ್ಣ ಬಾಯ್ಲೆ
ಯಾಕೋ ತಮ್ಮ?
ಬಾಯ್ಲೆ ಅಣ್ಣ ಎರಡು ಇದು ಜೋಡಿ ಬಿಡಿಸ್ಯಾನ ಬಾಯ್ಲೆ
ಹೌದಲ್ಲ, ಎರಡು ಅದಾವು.
ನೋಡ್ಕ.
ಎಣ್ಣ
ತಮ್ಮ ಹರೀಶ ಗಿರೀಶ ಯಾಕ ಕರೀಲಿಲ್ಲ? ಏನಾಗೈತಿ? ಯಾಕೆ ಇಷ್ಟ ಗಾಬರಿಯಿಂದ ಕರೀದಿ?
ಅಣ್ಣ ನನಗೆ ಜೋಡಿ ಆತು, ಯಾರಂದ್ರೆ ಎರಡು ಬೀಜ ಹಾಕಿದ್ದೆ ಅಣ್ಣ. ಇವನ ಗಿಡ ಎರಡು ಬೀಜ ಯಾವ ಒಂದೊಂದ್ಸಲ ಕಳಿಸಿ ನಾ ಬೀಜದಿಂದ ಹಾಕಿದ್ದೆ.
ಏಯ್, ಬರೇ ಸುಮ್ಮನೆ ಬರೇ ನಕಲಿ ಮಾಡೋದಾತಲ್ಲ ಅಣ್ಣ. ಯಾಕಣ್ಣ ಇವೆರಡು ಗಿಡ ಹುಟ್ಟ್ಯಾವಲ್ಲ ಅಣ್ಣ ಇವು?
ಏನಣ್ಣ ಇವು?
ಹರೀಶ ಗಿರೀಶ, ಅಪ್ಪ ಅವ್ವ ತೀರ್ಕಣ ಮುಂದ ಎರಡು ಬೀಜ ಕೊಟ್ಟು ಹೋಗಿದ್ರ.
ಹ್ಞೂಣ್ಣ ಹ್ಞೂಣ್ಣ
ನೀವು ಅವಾಗ ಇನ್ನು ಸಣ್ಣರಿದ್ರಿ, ಅವು ಬೆಳಿಲಿ ಅಂತ ಇವ್ನು ಎರಡು ಬೀಜ ನೆಟ್ಟನಿ, ಎಷ್ಟ್ ಹತ್ರ ಬೆಳೆದ್ಬಿಟ್ಟಾವ ಈಗ. ನೀವು ಹಾಗೆ ಬೆಳಿಲಿ ಅಂತ ಚಂದಾಗಿರ್ಲಿ ಅಂತ ಇವಕ್ಕೆಲ್ಲ ನೀರು ಗೊಬ್ಬರ ಎಲ್ಲ ಹಾಕಿ ಬೆಳಿತೀರಪ್ಪ.
ಹೌದಣ್ಣ.
ಎರಡು ನೋಡಿ ಅಣ್ಣ ಯಾವಾಗ ರಾತ್ರಿ ಬೀಜ ತಂದು ಹಾಕ್ಯಾನ ಅಂತ ಮಾಡಿದ್ ಬಿಡ, ಆಳ್ ಪಾಳ್ ಬರ್ತಾವಲ್ಲ ಅದಕ್ಕ.
ಹೇ, ಎಂತ ಮಾತು ಹೇಳ್ತಿ? ನಮ್ಮ ಅಣ್ಣ ಹಂಗ ಅಂತ ನಾನು ಸುಮ್ಮನೆ ನಿನ್ ಸಲುವಾಗಿ ಅದು ಬಿಟ್ಟಾನ.
ಅಲ್ಲಣ್ಣ
ಎರಡು ಜೀವ ಇದ್ದಂಗಪ್ಪ ಅವು.
ಹಾ ಅಣ್ಣ, ಭಾರಿ ಜೀವ ಇದ್ದಂಗ ಬಾರಣ್ಣ.
ಅಣ್ಣ ಮತ್ತ ಆಳ
ಹೋಗಣ್ಣ ಮನೆಗೆ.
ಹೋಗೋಣ ನಡ್ರಿಪ್ಪ, ಟೈಮ್ ಆಗೈತಿ,
ಹತ್ತು ಮಂದಿ ಬರ್ತಾವ ಅನ್ನಲ್ಲ, ಆಳ ಹತ್ತು ಮಂದಿ ಅದಕ್ಕ.
ಆಳ ಹತ್ತು ಜನ ಬರ್ತಾರಲ್ಲ ಅಣ್ಣ, ನೋಡಣ್ಣ, ಹುಷಾರಿಂತ್ರ ಇರೋಣ.
ಹೋಗೋಣ ನಡ್ರಿ. ನಾನು
ಮತ್ತ ಹತ್ತು ಜನನು ಮತ್ ಮೆರೆದ್ ಬಿಟ್ಟಿ ಅಣ್ಣ ನೀನು.
ಇಲ್ಲಪ್ಪ, ನಿಮಗೋಸ್ಕರನೇ ದುಡಿಯೋದು ನಾನು.
ಯಾಕಂದ್ರೆ ನಾವು ಹೊರಗಿರ್ತಾವಿ, ನನ್ನ ಚಿಂತೆ ನಮ್ಮಿಬ್ಬರ ಚಿಂತೆಗ ನೀನ್ ಇಲ್ಲಿ ಅವ್ರ ಜೊತೆಗೆ ಆಗಿಬಿಟ್ಟಿ ಅಂತಂದು ಅದ ಚಿಂತೆ ಅಣ್ಣ ನಮಗೆ.
ಹ್ಞೂನಣ್ಣ.
ಇಲ್ಲಪ್ಪ, ಆ ಥರ ಏನ್ ತಿಳ್ಕೊಬ್ಯಾಡ್ರಿ, ನಾ ಆ ಥರ ಅಲ್ಲ. ಓ ಹರೀಶ,
ಅಣ್ಣ ಅಂದ್ರ ಅಣ್ಣ ಅಂದ್ರ ಈ ತರ ಇರ್ಬೇಕಣ್ಣ. ನಮ್ಮ ಪ್ರೀತಿ ಸಂಬಂಧ ಎರಡು ಮರ ಬೆಳೆಸಿ ಇದು ಪ್ರೀತಿ ನೋಡ್ತಿಯಲ್ಲ ಅಂತ ಅಣ್ಣ ಬಗ್ಗೆ ಅಣ್ಣ.
ಆಯ್ತಪ್ಪ ತಮ್ಮಂದ್ರ, ನೀವಿಬ್ರು ನನ್ನ ಮಕ್ಳು ಇದ್ದಂಗ, ತಮ್ಮಂದ್ರಿ ಅಂತ ತಿಳ್ಕೊಂಡಲ್ಲ, ನನ್ನ ಮಕ್ಳು ಅಂತ ತಿಳ್ಕೊಂಡನಿ.
ಅಣ್ಣ, ನೀನು ಟಾರ್ಚರ್ ಕೊಟ್ಟು ನಮಗೆ ದಬಣನ ಹೇಳ್ತೀಯ ಅಣ್ಣ, ಇರ್ಲಿ ಬಾರಣ್ಣ.
ಇಲ್ಲಪ್ಪ, ನೀವೆರಡು ನನ್ನ ಕಣ್ಣಿದ್ದಂಗ್ರಿಪ್ಪ.
ಹ್ಞೂ ಅಣ್ಣ.
ಬರ್ರಿಪ್ಪ ಮನಿಗೆ ಹೋಗೋಣ ಬರ್ರಿಪ್ಪ.
ಆತ್ ನಡಿ ಅಣ್ಣ, ಹೋಗ್ ನಡಿ ಅಣ್ಣ.
ಅಣ್ಣ
ತಿಂಗಳ ಬೆಳಕಿನ ಅಂಗಳದಲ್ಲಿ ಅರಳಿದ ನಮ್ಮ ಸಂಚಾರ.
ಅಣ್ಣ ನಮ್ಮ ದೇವ್ರು.